ಮನುಷ್ಯ ಹುಟ್ಟಿದ ಮೇಲೆ ಸಾಯೋವರೆಗೂ ನೀರಿಲ್ಲದೆ ಬದುಕಕ್ಕಾಗ್ತದ? ಬೆಳಿಗ್ಗೆ ಎದ್ದು ರಾತ್ರಿ ಮಲಗೋರ್ಗೆ ಏನ್ ಬೇಕು? ಜಲ ಮತ್ತು ಅನ್ನ. ಅನ್ನ ಬೇಕೇ ಬೇಕಲ್ವಾ? ಇನ್ನೊಂದು ಸುಭಾಷಿತ. ಸುಭಾಷಿತ ಒಳ್ಳೆ ಮಾತುಗಳು. ಅಂತ ಮಾತುಗಳು ನಮ್ಮ ಮಕ್ಕಳಿಗೆ ಸಿಗ್ಲಿ. ವಿದ್ಯಾಧಿ ದೇವತೆಯಾದಂತಹ ಶಾರದಾದೇವಿ ನಮ್ಮ ಮಕ್ಕಳಿಗೆ ವಾಗ್ದೇವಿಯನ್ನ, ಒಳ್ಳೆ ಬುದ್ಧಿಯನ್ನ ಕೊಡ್ಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆ. ತುಂಬ ಸಮಯ ಆದರೂ ಕೂಡ ಒಂದಷ್ಟು ಸಮಯವನ್ನು ನಮ್ಮ ಮಕ್ಕಳಿಗೋಸ್ಕರ ಮೀಸಲಾಗಿ ಇಟ್ಟು ಈ ಜ್ಞಾನದ ಅಂಕುರಾರ್ಪಣೆ ನೀವೆಲ್ಲ ಶ್ರದ್ಧೆಯಿಂದ, ಭಕ್ತಿಯಿಂದ, ಭಾವನೆಯಿಂದ ನಾವೆಲ್ಲ ಕೂತು ನಮ್ಮ ಮಕ್ಕಳಿಗೆ ಒಂದಷ್ಟು ಸಮಯವನ್ನು ಕಳ್ಕೊಂಡಿದ್ದೀವಿ. ಆ ಸಮಯ ಕಳೆದೋಯ್ತು. ಟೈಮ್ ನೋಡಿಕೊಂಡು ಯಾರು ಕೂಡ ನೀವೇನು ಅನ್ಯತಾ ಭಾವಿಸ್ಬೇಡಿ, ಯಾಕಂದ್ರೆ ಎಲ್ಲ ನಮಗೂ ತುಂಬ ಕೆಲಸ ಇದೆ, ಬಿಟ್ಟರೆ ಸಾಕಪ್ಪ ಅಂತ ನಾವು ಕಾಯ್ತಾ ಇದ್ದೀವಿ. ಆದರೂ ಕೂಡ ನಮ್ಮ ಮಕ್ಕಳಿಗೆ ಇಂಥ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಅರ್ಜೆಂಟ್ ಅರ್ಜೆಂಟಾಗಿ ಪೂಜೆ ಮಾಡಿ ಹೋಗ್ಬಾರ್ದಲ್ವಾ? 5 ನಿಮಿಷ ಮಾಡಿದ್ರು ಖುಷಿ ಪಡ್ತಿದ್ರಿ ನೀವು. ಕ್ರಮವಾಗಿ ಮಾಡ್ಬೇಕು ತಾನೆ. ಕ್ರಮವಾಗಿ ಮಾಡಿದ್ರೆ ಮಾತ್ರ ಅದು ಫಲ ಸಿಗುತ್ತೆ. ಅಂತ ಫಲವೆಲ್ಲ ನಮ್ಮ ಮಕ್ಕಳಿಗೆ ಸಿಕ್ಕಲಿ. ನಿಮ್ಮ ಆಶೀರ್ವಾದ ನಮ್ಮ ಮಕ್ಕಳ ಮೇಲೆ ಇರಲಿ. ವಿದ್ಯಾಗುರುಗಳ ಯಾರು ಪಾಠ ಮಾಡ್ತಾರೆ ಅವ್ರ ಗುರುಗಳ ಆಶೀರ್ವಾದವಿರಲಿ. ಮಕ್ಕಳಿಗೆ ಹೆಜ್ಜೆಜ್ಜೆಗೂ ಸಂಸ್ಕಾರವನ್ನು ಕಲಿಸ್ಬೇಕು, ದೊಡ್ಡವ್ರ ಕಂಡ್ರೆ ಪ್ರೀತಿ ಈಗಿಂದಲೇ ಬೆಳೆಸ್ಬೇಕು ಅಂತ ಜ್ಞಾನದ ಅಂಕುರಾರ್ಪಣೆ ಕಾರ್ಯಕ್ರಮ ಇವತ್ತು ನಮ್ಮ BGS ಅರಕಲ್ಗೂಡಿನಲ್ಲಿ ನಾವೆಲ್ಲ ಸೇರಿ ಮಾಡೋದು ತುಂಬ ಸಂತೋಷ ಅಂತ ಈ ಸಂದರ್ಭ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ನಾನು ಬಂದು ನಿಮ್ಮನ್ನೆಲ್ಲ ನೋಡೋದು ತುಂಬ ಸಂತೋಷ ಅಂತ ಈ ಸಂದರ್ಭ ಹೇಳ್ತಾ, ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಗಿದೆ. ಮಹಾದೇವಿ ಪ್ರಸನ್ನಳಾಗಿದ್ದಾಳೆ. ಅರ್ಚಕರು ಕೂಡ ಎಲ್ಲರೂ ಸಂಕಲ್ಪವನ್ನು ಮಾಡಿಸಿ ನಿಮ್ಮ ಹೆಸರು, ನಿಮ್ಮ ಮಕ್ಕಳಿನ ಹೆಸರೆಲ್ಲ ಹೇಳಿ ಏನೆಲ್ಲ ಸಿಗ್ಬೇಕು ಭಗವಂತ ಪ್ರಾರ್ಥನೆ ಮಾಡಿದ್ದೀವಿ. ಸರಸ್ವತಿ ಮಂತ್ರ ಹೇಳಿದಿರಿ, ಗಣಪತಿ ಸ್ತೋತ್ರವನ್ನು ಹೇಳಿದಿರಿ. ನೀವೆಲ್ಲ ಮನಸ್ಸಿಗೆ ಶಾಂತಿ ಅಂತ ಮಕ್ಕಳು ಇವತ್ತು ಆಶೀರ್ವಾದ ಮಾಡ್ಬೇಕು. ಏನಂತ ಆಶೀರ್ವಾದ ಮಾಡಬೇಕು? ನೀನು ದೊಡ್ಡ ಶ್ರೀಮಂತನಾಗು, ಇಂಜಿನಿಯರ್ ಆಗು, ಡಾಕ್ಟರ್ ಆಗು, ಹಂಗ ಆಶೀರ್ವಾದ ಮಾಡ್ತೀರಾ?
ಇದಾದ್ಮೇಲೆ ನಿಮ್ಮ ಮಕ್ಕಳು ದೊಡ್ಡವರಾಗಿ ದೊಡ್ಡವರಾಗಿ ಬೆಳೀತಾ ಇರ್ಬೇಕಾದ್ರೆ ನಮ್ಮ ತಂದೆ ತಾಯಿಗೆ ಅವನೇ ನಮಸ್ಕಾರ ಮಾಡುವಂತ ಸಂಸ್ಕಾರವನ್ನ ನಾವು ಕೊಡಬೇಕು. ಹೇಳ್ಕೊಟ್ಟು ಮಾಡಿಸ್ಬಾರ್ದು. ಏನ್ ಮಾಡ್ಬೇಕು? ತಂದೆ ತಾಯಿ ಪಾದ ಮುಟ್ಟಿ ಯಾವ ಮಕ್ಕಳು ನಮಸ್ಕಾರ ಮಾಡ್ತಾರೋ ಅದು ಕೊನೆಯವರೆಗೂ ಅವನಿಗೆ ರಕ್ಷಾ ಕವಚವಾಗಿ ಅವನ ಜೊತೆಯಲ್ಲಿ ಅವನಿಗೆ ಜೀವನಕ್ಕೆ ದಾರಿ ಆಗ್ತದೆ, ದಾರಿ ದೀಪ ಆಗ್ತದೆ. ಅದಕ್ಕೋಸ್ಕರ ಎಲ್ಲೆಲ್ಲ ಹೋಗಿ ನಮಸ್ಕಾರ ಮಾಡೋ ಬದಲು ಫಸ್ಟು ಜಗತೋ ಪಿತರೋ ಒಂದೇ ಪಾರ್ವತಿ ಪರಮೇಶ್ವರ. ಹಾಗಂದ್ರೆ ನೀವು ನಿಮ್ಮ ತಂದೆ ತಾಯಿಗಳು ಮಾಡಿದ್ರೆ ನಿಮ್ಮ ಮಗ ನಿಮಗೂ ಮಾಡ್ತಾನೆ. ಇನ್ಮೇಲೆ ಬೆಳೆಸ್ಕೊಳ್ಳಿ. ಯಾವತ್ತು ತನ್ನ ಜನ್ಮ ಕೊಟ್ಟಂತ ತಂದೆ ತಾಯಿಗಳಿಗೆ ನಾವೇನ್ ಮಾಡೋದು? ಫಸ್ಟು ವಂದನೆಯನ್ನ ಮಾಡಬೇಕು. ಅವಾಗ ನಮ್ಮ ಮಕ್ಕಳು ಬೆಳೀತಾರೆ. ಅವಾಗ ಮಕ್ಳಿಗೆ ನಾವೇನಂತ ಆಶೀರ್ವಾದ ಮಾಡಬೇಕು ಅಂತ ಅಂದ್ರೆ, ಆಚಾರಕ್ಕೆ ಅರಸಾಗು. ಏನ್ ಹೇಳಿ? ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಎಲೆ ಕಂದ ಜ್ಯೋತಿಯ ನೀನಾಗು ಜಗಕ್ಕೆಲ್ಲ ಅಂತೇಳಿ ಅಂತ ಆಶೀರ್ವಾದಗಳನ್ನ ನಾವು ತಂದೆ ತಾಯಿಗಳು ಗುರುಗಳು ಮಾಡಬೇಕಾಗ್ತದೆ. ಅಂತ ಆಶೀರ್ವಾದಗಳನ್ನ ನಾವು ನೀವೇ ಸೇರಿ ನಮ್ಮ ಮಕ್ಕಳಿಗೆ ಮಾಡಿ ಜ್ಞಾನದ ಅಂಕುರಾರ್ಪಣೆ ಫಲವನ್ನ ಇವತ್ತೊಂದು ಗಿಡ ನೆಟ್ಟಿದ್ರೆ ಪರೋಪಕಾರಾಯ ಫಲಂತಿ ವೃಕ್ಷ. ಒಂದು ಹಣ್ಣಿನ ಗಿಡ ನೆಟ್ಟರೆ ಆ ಗಿಡ ತಿನ್ಕೊಳ್ತದ? ಒಳ್ಳೆ ಬೀಜವನ್ನ ಬಿತ್ತಿದ್ರೆ, ಒಳ್ಳೆ ಸಂಸ್ಕಾರವನ್ನ ನಾವು ಕೊಟ್ರೆ ಆ ಫಲ ಯಾರು ಸಿಗುತ್ತೆ? ನಮ್ಗೆ ಸಿಗುತ್ತೆ ಆ ಫಲ. ನಾವೇನೇ ಹೇಳ್ಕೊಡ್ತೀವೋ ಆ ಫಲ ಏನ್ ಮಾಡುತ್ತೆ ಹೇಳಿ? ನಮ್ಗೆ ಸಿಗುತ್ತೆ. ಮಕ್ಕಳನ್ನ ಯಾವ ರೀತಿ ಬೆಳೆಸಿದ್ರೋ ಆ ರೀತಿ ಒಳ್ಳೇದ್ ಬೆಳೆದು ನಮ್ಮ ಮಕ್ಕಳು ಒಳ್ಳೆಯವರಾಗಿ ಬೆಳೆಸಿದ್ರೆ ಆ ಫಲ ನಮ್ಗೆ, ಮಕ್ಕಳನ್ನ ಬೇರೆ ರೀತಿ ಬೆಳೆಸಿದ್ರೆ ಆ ಫಲ ನಾವೇ ಅನುಭವಿಸ್ಬೇಕಾಯ್ತದೆ. ಅದಕ್ಕೋಸ್ಕರ ಮಕ್ಕಳನ್ನ ಬೆಳೆಸೋದೇ ಒಂದು ಚಿಂತೆ. ಜೋಪಾನವಾಗಿ ಸಂಸ್ಕಾರವನ್ನು ಕೊಟ್ಟು ಇವತ್ತು ಶಾಲೆಗೆ ಸೇರಿಸಿದಿರಿ. ದೊಡ್ಡವನಾಗ್ತಾ ಆಗ್ತಾ ಆಗ್ತಾ ಸಣ್ಣ ಮಕ್ಳು ಇವತ್ತೇನಾಯ್ತು ಅಂತಂದ್ರೆ, ಒಂದು ಫಿಫ್ತ್ವರೆಗೂ ಬರೋವರೆಗೂ, ಸೆವೆಂತ್ವರೆಗೂ ಬರೋವರೆಗೂ, ಟೆಂತ್ವರೆಗೂ ಬರೋವರೆಗೂ ಸ್ವಲ್ಪ ಸೀರಿಯಸ್. ಆಮೇಲೆ ಮಕ್ಕಳನ್ನ ದೊಡ್ಡವನಾಗಿದ್ದಾನೆ ಅಂತ ಬಿಡ್ತೀವಿ, ಅವನು ದೊಡ್ಡವನಾಗ್ತಾ ಹೋಗ್ತಾನೆ. ನಾವೇನಾಯ್ತು ಇವಾಗ? ಏನೇನೋ ಆಗ್ತೀವಿ. ಹಾಗಾಗ್ಬಾರ್ದು. ಇವತ್ತು ಮಕ್ಕಳನ್ನ ಬಹಳ ಜೋಪಾನವಾಗಿ ನಾವು ಬೆಳೆಸುವಂತ ತಂದೆ ತಾಯಿಗಳು, ಪೋಷಕರು, ಗುರುಗಳು ನಾವೆಲ್ಲ ಆಗ್ಬೇಕು ಅಂತ ಈ ಸಂದರ್ಭ ಹೇಳ್ತಾ, ತುಂಬಾ ಸಮಯ ಆಗಿದೆ. ಈ ಕಾರ್ಯಕ್ರಮ ಆದ್ಮೇಲೆ ಪ್ರಸಾದ ವ್ಯವಸ್ಥೆ ಕೂಡ ನಿಮ್ಮೆಲ್ಲರಿಗೂ ಮಾಡಿದ್ದಾರೆ. ಬಹಳ ಸಂತೋಷ. ನಮ್ಮ ಪೋಷಕರು BGS ಸಂಸ್ಥೆಯಲ್ಲಿ ಓದಂತ ವಿದ್ಯಾರ್ಥಿಗಳು ಉತ್ತರೋತ್ತರ ಜ್ಞಾನವನ್ನ, ಸಂಸ್ಕಾರವನ್ನ, ಕೀರ್ತಿಯನ್ನ ಪಟ್ಕೊಂಡು ಅವರು ಲೋಕ ಕಲ್ಯಾಣಕ್ಕೆ ಒಳ್ಳೆ ಉತ್ತಮ ಮಕ್ಕಳಾಗಿ ಬೆಳೀಲಿ ಅಂತ ನಾನು ಕೂಡ ಆ ಭಗವತಿಯಾದಂತಹ ವಾಗ್ದೇವಿಯನ್ನ ಪ್ರಾರ್ಥನೆಯನ್ನ ಮಾಡಿ, ಆ ಸರಸ್ವತಿ, ಶಾರದಾದೇವಿ, ಕಾಲಭೈರವೇಶ್ವರ ಮಹಾಸ್ವಾಮೀಜಿಯವರ ಆಶೀರ್ವಾದ, ಸಂಪೂರ್ಣ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಿಗೂ ಭಗವಂತ ಒಳಿತನ್ನ ಮಾಡಲಿ ಅಂತೇಳಿ ತುಂಬರಿಂದ ಹಾರೈಸ್ತೇನೆ. ಜೈ ಶ್ರೀ ಗುರುದೇವ್.
ಜೈ ಶ್ರೀ ಗುರು. ಸರಿ.
ಓಂ ಶ್ರೀ ಗುರುಭ್ಯೋ ನಮಃ. ಆದಿರುದ್ರ ನಮಸ್ತೆ ಸರ್ವಮಂಗಳದಾಯಿನಿ ಸಚಿದಾನಂದ ಭೂಮಾದಿ ಭಜಭೋಷಿತ ರೂಪಿಣಿ ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಪ್ರಪ್ರಥಮವಾಗಿ ಎಲ್ಲ ಧರ್ಮಾದಿ ದೇವತೆಗಳನ್ನ ಸ್ಮರಣೆ ಮಾಡಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಪ್ರಾತಸ್ಮರಣೀಯ ಪರಮಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ ಅವರೊಂದು ದಿವ್ಯ ಕೃಪಾಶೀರ್ವಾದ ಸದಾಕಾಲ ನಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಪ್ರಸ್ತುತ ಜಗದ್ಗುರುಗಳಾದಂತಹ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವ್ರನ್ನ ಈ ಸಂದರ್ಭದಲ್ಲಿ ನೆನೆಯುತ್ತಾ ಪವಿತ್ರವಾದ ಇವತ್ತೇನು ಜ್ಞಾನಾಂಕುರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ತಂದೆ ತಾಯಿಗಳೇ, ಪ್ರೀತಿಯ ಮಕ್ಕಳೇ, ಪೋಷಕ ವೃಂದದವರೇ ಹಾಗೂ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರೇ ಹಾಗೂ ಎಲ್ಲ ಶಿಕ್ಷಕ ಬಂಧುಗಳೇ, ಪ್ರೀತಿಯ ಆತ್ಮಬಂಧುಗಳೇ, ಈಗಾಗಲೇ ಬಹಳ ಪವಿತ್ರವಾದಂತಹ ಈ ಒಂದು ಜ್ಞಾನದ ಅಂಕುರಾರ್ಪಣ ಪವಿತ್ರವಾದ ಕಾರ್ಯಕ್ರಮದ ಅಧಿದೇವತೆಯಾದಂತಹ ಶ್ರೀ ಶಾರದಾದೇವಿಯಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡಿ ವಾಗ್ದೇವಿಯೈ ನಮಃ ಅಂತಾರೆ. ಯಾಕೆಂದ್ರೆ ನಿಮ್ಮ ಭವಿಷ್ಯದಲ್ಲಿ ತುಂಬ ಉತ್ತಮವಾದಂತಹ ಪವಿತ್ರವಾದ ದಿನ ಇವತ್ತು. ಯಾಕೆ ಅಂತಂದ್ರೆ ತಾವು ಎತ್ತಿ ಒತ್ತಿ 9 ತಿಂಗಳು ಉದರದಲ್ಲಿ ಪೋಷಣೆಯನ್ನು ಮಾಡಿ ನವಮಾಸಗಳು ತುಂಬಿದ ಮೇಲೆ ಭೂಮಿಗೆ ಸ್ಪರ್ಶವನ್ನು ಮಾಡಿದ ದಿನದಿಂದ ಸಾಕಷ್ಟು ಕನಸುಗಳನ್ನ ಇಟ್ಕೊಂಡು ಇವತ್ತು ತಂದೆ ತಾಯಿಗಳು ನಿಮ್ಮ ತೊಡೆಯ ಮೇಲೆ ತಾವು ಜನ್ಮ ಕೊಟ್ಟಂತಹ ಮಕ್ಕಳನ್ನ, ಪುತ್ರಿ ಆಗ್ಬೋದು ಪುತ್ರನಾಗ್ಬೋದು, ಒಬ್ಬರೇ ಹೋಗಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾರೆ. 2 ವರ್ಷ ತುಂಬಿದ ನಂತರ 3 ವರ್ಷ ತುಂಬಿದ ನಂತರ, 5 ವರ್ಷ ತುಂಬಿದ ನಂತರ ಈ ಜ್ಞಾನದ ಅಂಕುರ ಅಕ್ಷರಾಭ್ಯಾಸ ಅಂತ ಕರೀತಾರೆ. ಏನು ಅಕ್ಷರಾಭ್ಯಾಸ ಅಂತ ಅಂದ್ರೆ, ಲಾಲನೆ ಪಾಲನೆ ಎಲ್ಲ ಮಕ್ಕಳು ಮುಗ್ದ ನಂತರ ಏನ್ ಮಾಡ್ತೀರಿ? ಮನೇಲಿ ಇಟ್ಕೋತೀರಾ? ಶಾಲೆಗೆ ಹೋಗ್ಲಿ ಅಂತ ಕಳಿಸ್ತೀರಿ. ಅಕ್ಷರ ಅಭ್ಯಾಸ, ಅಕ್ಷರ ಅಂತಂದ್ರೆ ನಾಶವಿಲ್ಲದ್ದು, ಕ್ಷರ ಇತಿ ಅಕ್ಷರ ಅಂತ. ನಾಶವಾಗದೇ ಇರುವಂತಹ ಬೀಜವನ್ನ ನಮ್ಮ ಮಕ್ಕಳಿಗೆ ಬಿತ್ತನೆ ಮಾಡ್ತಾ ಇದೀವಿ, ಅದೇ ಅಕ್ಷರ ಅಭ್ಯಾಸ ಅಂತ. ಇವತ್ತು ಬೀಜವನ್ನ ಬಿತ್ತಿದ್ರೆ ನಿಮ್ಮ ಮಕ್ಕಳು ಯಾವತ್ತೂ ನಾಶವಾಗಬಾರ್ದು ಅಂತ ಜ್ಞಾನದ ಅಂಕುರಾರ್ಪಣೆ. ಇದು ಸಾಮಾನ್ಯವಾದಂತಹ ಬೀಜವನ್ನ ಇವತ್ತು ಅಂಕುರಾರ್ಪಣೆಯನ್ನು ಮಾಡಿ, ಯಾವ ಅಂಕುರಾರ್ಪಣೆ ಮಾಡಿದಿರಿ? ಜ್ಞಾನದ ಅಂಕುರಾರ್ಪಣೆ. ಮಕ್ಕಳಲ್ಲಿ ಒಂದು ಜ್ಞಾನವನ್ನ, ಬೀಜವನ್ನ ನೀವತ್ತು ತಂದೆ ತಾಯಿಗಳು ಬಿತ್ತಿದ್ದೀರಿ. ಯಾವುದೇ ಧರ್ಮ ಆಗ್ಬೋದು, ಯಾವುದೇ ಜಾತಿ ಆಗ್ಬೋದು, ಜ್ಞಾನ ಒಂದೇ. ನಾವೆಲ್ಲ ಮನುಷ್ಯರು. ಉತ್ತಮ ಸಂಸ್ಕಾರವುಳ್ಳಂತಹ ಮಕ್ಕಳಿಗೆ ನೀವೆಲ್ಲ ಜನ್ಮ ಕೊಟ್ಟು ಇವತ್ತೆಲ್ಲ ಆದಿಪುರುಷರು ನೋಡಿ. ಪೂಜ್ಯ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಇವತ್ತು ಪ್ರಾತಸ್ಮರಣೀಯರು ಅಂತ ಅಂದ್ರೆ ಅವರು ತಂದೆ ತಾಯಿಗಳು ಜನ್ಮ ಕೊಟ್ಟು ಜ್ಞಾನವನ್ನ, ಬೀಜವನ್ನ ಬಿತ್ತಿ ಇವತ್ತು ಜಗತ್ತಿಗೆ ಕೊಟ್ಟಂತಹ ಪುಣ್ಯಾತ್ಮರಣ ಸನ್ಮುಖದಲ್ಲಿ ಇವತ್ತು ಜ್ಞಾನಾಂಕುರ ಕಾರ್ಯಕ್ರಮ ಮಾಡ್ತಾ ಇದೀವಿ. ಅದೇ ರೀತಿ ಕೂಡ ಶಂಕರಾಚಾರ್ಯ ಆಗ್ಬೋದು, ಸ್ವಾಮಿ ವಿವೇಕಾನಂದರಾಗ್ಬೋದು, ಅನೇಕ ವಿದ್ವಾಂಸರು ನಾಡಿನಲ್ಲಿ ನಾವು ಮಹಾತ್ಮರೆಲ್ಲ ಕಂಡು ಹೋಗಿದ್ದೀವಿ. ಯಾಕೆ ಈ ಕಾರ್ಯಕ್ರಮ ಮಾಡಬೇಕು? ಒಂದೊಂದು ವರ್ಷ ಆದ ನಂತರ ಒಂದೊಂದು ಕಾರ್ಯಕ್ರಮಗಳನ್ನ ಮಾಡ್ಕೊ ಬಂದಿದ್ದೀವಿ. ಸುಮಾರು ಷೋಡಶ ಕರ್ಮಗಳನ್ನ ನಾವು ಕಳ್ಕೊಂಡಿದ್ದೀವಿ. ಮಕ್ಕಳು ನೀವೆಲ್ಲ ನೋಡಿದ್ರಿ, ಚೌಲ ಕರ್ಮ ಅಂತ ಹೇಳಿ ಮಕ್ಕಳು ಹುಟ್ಟಿದ ಮೇಲೆ ಎಲ್ಲಿ ಕರ್ಕೊಂಡು ಹೋಗ್ತೀರಿ? ನಿಮ್ಮ ಮನೆ ದೇವ್ರು ಕರ್ಕೊಂಡು ಮುಡಿ ಕೊಡ್ಸ್ಕೊಂಡ್ ಬಂದಿದ್ದೀರಲ್ವಾ? ಆದ್ರೆ ನೀವೆಲ್ಲ ಮಾಡಿದಿರಿ, ಆದ್ರೆ ನಿಮ್ಗೆ ಕ್ರಿಯೆ ಗೊತ್ತಿಲ್ಲ. ಮಕ್ಕಳು ಹುಟ್ಟಿದ ಮೇಲೆ ಏನೆಲ್ಲ ನಿಮ್ಮ ತಂದೆ ತಾಯಿಗಳ ಮಾರ್ಗದರ್ಶನದಲ್ಲಿ ನೀವು ಮಾಡ್ಕೊಂಡು ಬಂದಿದ್ದೀರಿ. ಅದೇ ರೀತಿ ಕೂಡ ಚೌಲ ಕರ್ಮ ಅಂತೇಳಿ ನಿಮ್ಮ ಮನೆ ದೇವ್ರು ಕರ್ಕೊಂಡು ಹೋಗಿ ಮೊದಲು ಏನ್ ಕಟ್ ಮಾಡಿಸಿದಿರಿ? ಮೊದಲು ಕಟಿಂಗ್ ಶಾಪ್ ಕರ್ಕೊಂಡು ಹೋದ್ರಾ? ಎಲ್ಲಿ ಕರ್ಕೊಂಡು ಹೋದ್ರಿ? ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅಲ್ಲಿ ಮುಡಿಯನ್ನ ಕೊಟ್ಕೊ ಬಂದಿದ್ದೀರಿ. ಅದಾದ ನಂತರ ಅನ್ನಪ್ರಾಶನ ಅಂತೇಳಿ ಮೊದಲನೇ ದಿವಸ ಮಗು ಅನ್ನ ತಿಂತಾ ಇದೆ ಅಂತೇಳಿ ನೆಂಟರಿಷ್ಟೆಲ್ಲ ಕೇಳಿ ಎಲ್ಲ ಕರೆಸಿ ಬೆಳ್ಳಿ ಸ್ಪೂನ್ ಆಗ್ಬೋದು, ಸ್ವಲ್ಪ ಜೇನುತುಪ್ಪ ಆಗ್ಬೋದು ಅಲ್ವಾ? ಅದ್ರಲ್ಲಿ ನೀವೇನ್ ಮಾಡಿದಿರಿ? ಅನ್ನಪ್ರಾಶನ. ಎಲ್ಲ ಕ್ರಿಯೆಗಳನ್ನ ಕರ್ಮಗಳನ್ನ ಮಕ್ಕಳಿಗೆ ಮುಗಿಸಿ ಕೊನೆಗೆ ಸಾಕಪ್ಪ 5 ವರ್ಷ ಆಯ್ತು ನನ್ನ ಮಗ ಎಲ್ಲಿಗೆ ಹೋಗ್ಬೇಕಿನ್ನಂತ ಅಪೇಕ್ಷೆ ಪಡ್ತೀರಿ?
ಸ್ಕೂಲ್ಗೆ ಹೋಗ್ಬೇಕು. ನಮ್ಮ ಸಂಪ್ರದಾಯ ಇದು. ಹಿಂದೂ ಧರ್ಮ, ಆ ಧರ್ಮ, ಈ ಧರ್ಮ ಅಂತ ಹೇಳಿ ಎಲ್ಲ ಧರ್ಮಕ್ಕೆ ಒಂದೇ ಮಗ. ತಂದೆ ತಾಯಿಗಳು ನೀವೆಲ್ಲ ಆಸೆ ಪಡೋದು ಏನಂತಂದ್ರೆ, ನಮ್ಮ ಮಗ ವಿದ್ಯಾವಂತನಾಗಬೇಕು, ಬುದ್ಧಿವಂತನಾಗಬೇಕು, ದೊಡ್ಡ ಮನುಷ್ಯ ಆಗಬೇಕು. ನಿಮ್ಮ ನಿಮ್ಮ ಅಪೇಕ್ಷೆಯ ಪ್ರಕಾರ ನಿಮ್ಮ ಮನಸ್ಸಿನಲ್ಲಿ ಚಿಂತೆ ಮಾಡ್ತಾ ಇದ್ದೀರಿ. ಅದಕ್ಕೋಸ್ಕರ ಇವತ್ತು ಎಲ್ಲ Hassan ದಲ್ಲಿ ಮಾಡ್ತಾ ಇದ್ವಿ, ಎಲ್ಲ ಒಟ್ಟಿಗೆ ಸೇರಿಸಿ. ನಿಮ್ಮನ್ನೇ ಪ್ರತ್ಯೇಕವಾಗಿ ನೋಡೋಕ್ಕಾಗ್ತಿಲ್ಲ. ಅದಕ್ಕೆ ನಿಮ್ಮ ಮುಖ್ಯೋಪಾಧ್ಯಾಯನ HMಗೆ ಹೇಳಿದೆ, ಈ ವರ್ಷ ಅರಕಲಗೂಡಿಗೆ ಬರ್ತೀನಿ, ಅಲ್ಲೇ ಕಾರ್ಯಕ್ರಮ ಮಾಡಿ ಅಂತ. ನೋಡಿ, ಇಷ್ಟು ಜನ ಸೇರಿಸು ನಿಮ್ಮನ್ನೆಲ್ಲ ಹತ್ತಿರ ನಾವು ಕೊನೆಗೆ ಬರ್ತೀನಿ, ಎಲ್ಲರಿಗೂ ಅಕ್ಷತೆ ಹಾಕ್ತೀನಿ. ನಮ್ಮ ಅಲ್ಲಿ ಕಲ್ಯಾಣ ನಮ್ಮ ಸ್ಕೂಲಲ್ಲೇ ಮಾಡಿದರೆ ಎಲ್ಲರಿಗೂ ಜಾಗ ಇಲ್ಲಿ ಸಾಕಾಗಲ್ಲ. ಆದರೂ ಕೂಡ ಮಳೆಗಾಲ ಅಂತೇಳಿ ನಮ್ಮ ಈ ಬ್ರಾಹ್ಮಣ ಸಮುದಾಯದ ಅಧ್ಯಕ್ಷಗಳು ನಮ್ಮ ಪ್ರೀತಿಗೆ ಪಾತ್ರರಾಗಿ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಇವತ್ತು. ಇವತ್ತು ನೀವೆಲ್ಲ ದೊಡ್ಡ ಕನಸನ್ನ ಇಟ್ಕೊಂಡು ಮಕ್ಕಳಿಗೆ ಜ್ಞಾನದ ಅಂಕುರಾರ್ಪಣೆ. ಕಿವಿಲೆಲ್ಲ ಹೇಳಿದ್ರಾ? ಏನ್ ಹೇಳಿದ್ರಿ? ನಿಮ್ಮ ತಂದೆ ತಾಯಿಗಳು ನಿಮ್ಗೆ ಮಾಡಿಸಿದ್ರೆ ಎಲ್ಲೋ ಗೊತ್ತಿಲ್ಲ, ಆದ್ರೆ ಅವ್ರ ಆಶೀರ್ವಾದದಿಂದ ನೀವು ಇಲ್ಲಿವರೆಗೂ ಬಂದು ತಲುಪಿದ್ದೀರಿ. ನಿಮ್ಮ ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ಕೊಟ್ಟು ನಮ್ಮ ಮಗ ಹೇಗೆಲ್ಲ ಬೆಳಿಬೇಕು ಅಂತ ಹೇಳಿ. ಒಂದ್ಸಲ ಸ್ವಾಮಿ, ಇವತ್ತು ವಿವೇಕಾನಂದರು ಗೊತ್ತಲ್ಲ ನಿಮ್ಗೆ, ಯಾಕೆ ಅವ್ರ ಹೆಸರು ಹೇಳ್ತೀವಿ? ವಿವೇಕ ಇದ್ದದಕ್ಕೆ. ಬರೀ ವಿದ್ಯೆ ಇದ್ರೆ ಸಾಕ ನಿಮ್ಮ ಮಕ್ಕಳಿಗೆ, ವಿವೇಕ ಇರ್ಬೇಕಾ? ತುಂಬಾ ಜನ ವಿದ್ಯಾವಂತರಿದ್ದಾರೆ, ಆದ್ರೆ ನಮ್ಮ ದೇಶಕ್ಕೆ ಏನ್ ಬೇಕು ಅಂತ ಅಂದ್ರೆ ವಿದ್ಯಾವಂತರು ಸಾಕಷ್ಟು ಜನ ಇದ್ರೂ ಕೂಡ ವಿನಯವಂತರನ್ನ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ವಿನಯವಿದ್ರು ಕೂಡ ತುಂಬಾ ವಿನಯವಾಗಿ ನಡ್ಕೋತಾರೆ ನಮ್ಮ ಮುಂದೆ, ಆದ್ರೆ ನಮ್ಮ ಮಕ್ಕಳು ಹೃದಯವಂತರಾಗ್ಲಿಲ್ಲ ಅಂತಂದ್ರೆ ನಾವು ಯಾವ ಪರಿಸ್ಥಿತಿಗೆ ಹೋಗ್ತೀವಿ ಅಪ್ಪ ಅಮ್ಮದಿರು? ನೀವೆಲ್ಲ ನೋಡ್ತಾ ಇದ್ದೀರಿ. ಈಗ ನಮ್ಮ ಮಕ್ಕಳು ವಿದ್ಯಾವಂತರಾಗ್ಬೇಕು, ವಿದ್ಯಾವಂತರಾದ್ಮೇಲೆ ವಿನಯವಂತರಾಗ್ಬೇಕು, ವಿನಯವಂತರಾದ್ಮೇಲೆ ವಿವೇಕ ಉಳ್ಳವರಾಗ್ಬೇಕು, ವಿವೇಕ ಉಳ್ಳವರಾದ್ಮೇಲೆ ಅವ್ರೇನಾಗ್ತಾರೆ? ಹೃದಯವಂತರಾಗ್ತಾರೆ. ಇಲ್ಲಾಂದ್ರೆ ಅನರ್ಥಗಳು ನಾವೆಲ್ಲ ನೋಡ್ತಾ ಇದೀವಿ ಇವತ್ತು ಮಾಧ್ಯಮದಲ್ಲಿ, ಪಕ್ಕದ ಮನೆಯಲ್ಲಿ, ಪೇಪರ್ನಲ್ಲಿ, ಪತ್ರಿಕೆಯಲ್ಲಿ. ಇವತ್ತು ಮಕ್ಕಳು ಮೊಬೈಲ್ ಕೊಟ್ಟಿಲ್ಲ ಅಂತಂದ್ರೆ ಅಪ್ಪನನ್ನೇ ಕೊಂದಂತ ಮಕ್ಕಳು ನೋಡ್ತಾ ಇದೀವಿ ಇವತ್ತು. ಅದಕ್ಕೆ ಒಂದು 10 ನಿಮಿಷ ನೋಡಿ, ಇವತ್ತು 2 ಗಂಟೆ 3 ಗಂಟೆ ನಿಮ್ಮ ಮಕ್ಕಳು ನಿಮ್ಮ ಜೊತೆಲಿ ಒಂದ್ ಜೊತೆಲಿ ಇರ್ರಿ ಅಂತ ನಿಮ್ಮ ತಂದೆ ತಾಯಿಗಳು ಇಬ್ರು ಇದ್ರು ಕೂಡ ಮಕ್ಕಳು ಗರಡೆ ನಿಲ್ಸಕ್ಕಾಗಲ್ಲ. ನಮ್ಮ ಟೀಚರ್ಸ್ 8 ಗಂಟೆ ಅವ್ರ ಜೊತೆಲಿ ಇರ್ಬೇಕಲ್ಲ. ಒಬ್ರು ಮಕ್ಳು ಅವ್ರಿಗೆ ಎಷ್ಟು ಜನ ಮಕ್ಕಳು? ಎಲ್ಲರೂ ಮಕ್ಕಳೇ. 101 ಮಕ್ಕಳು. 101 ಮಕ್ಕಳು ಯಾರಿಗಿದ್ರು? ಗಾಂಧಾರಿಗೆ 101 ಮಕ್ಕಳು. ಕುಂತಿಗೆ ಎಷ್ಟು ಜನ ಮಕ್ಕಳು? 5 ಜನ ಮಕ್ಕಳು. 101 ಜನ ಮಕ್ಕಳಿದ್ರೆ ಏನೆಲ್ಲ ತಾಯಿ ಸಂಸ್ಕಾರ ಕೊಡ್ಲಿಲ್ಲ ಅಂತಂದ್ರೆ, ತಂದೆ ನೋಡ್ಲಿಲ್ಲ ಅಂತಂದ್ರೆ, ಇವತ್ತು ಮಹಾಭಾರತ ಸನ್ನಿವೇಶ ನೀವೆಲ್ಲ ಕಂಡಿದ್ದೀರಿ. ಅದಕ್ಕೋಸ್ಕರ ಒಬ್ಬರೇ ಮಕ್ಕಳು ಇಬ್ಬರೇ ಮಕ್ಕಳು ಇದ್ರೂ ಕೂಡ ತಂದೆ ತಾಯಿಗಳು ಇವತ್ತು ಏನ್ ಚಿಂತೆ ಅಂದ್ರೆ ಮಕ್ಕಳನ್ನ ಜೋಪಾನ ಮಾಡಬೇಕು.
ಓದ್ತಾನೋ ಬಿಡ್ತಾನೋ, ನನ್ನ ಮಗನ ಹೆಸರು ಒಳ್ಳೆಯವನಾಗಿ ಬೆಳಿಬೇಕು, ಕೆಟ್ಟವನಾಗಬಾರ್ದು, ಸುಸಂಸ್ಕೃತನಾಗಬೇಕು, ಹೀಗೆಲ್ಲ ನೀವು ಚಿಂತನೆ ಮಾಡ್ತಾ ಇದ್ರಿ. ಅದಕ್ಕೆ ಪ್ರಪಂಚದಲ್ಲಿ ಕೆಟ್ಟ ತಾಯಿ ಎಂದಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನಭವತಿ. ಪ್ರಪಂಚದಲ್ಲಿ ಕೆಟ್ಟ ತಾಯಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಕೆಟ್ಟ ಮಕ್ಕಳು ಹುಡ್ಲಿಕ್ಕೆ ಸಾಧ್ಯ ಅಂತ. ಅಂಥ ಮಕ್ಕಳು ನಮ್ಮವ್ರು ಆಗ್ಬಾರ್ದು. ಇವತ್ತು BGS ವಿದ್ಯಾಸಂಸ್ಥೆಗೆ ನಿಮ್ಮ ಮಕ್ಕಳನ್ನೆಲ್ಲ ಇವತ್ತು ಹಾಕಿ ಇಲ್ಲಿ ಸೇರಿಸಿ ವಿದ್ಯಾ ಒಂದು ದೊಡ್ಡ ಕನಸನ್ನ ಕಂಡು ಜ್ಞಾನಾಂಕುರ ಕಾರ್ಯಕ್ರಮ ಶಾರದಾ ಸನ್ನಿಧಿಯಲ್ಲಿ ಅನೇಕ ಸಮುದಾಯದ ಧರ್ಮದ ನಮ್ಮ ಪೋಷಕ ವೃಂದದವರು ವಿಶೇಷ ಅರಕಲಗೂಡು ಅಂತಂದರೆ ನಿಮ್ಮೆಲ್ಲ ಮೇಡಮ್, ನಿಮ್ಮ ಮುಖ್ಯ ಶಿಕ್ಷಕರು, ನಿಮ್ಮ PT master, ನಿಮ್ಮೆಲ್ಲ ಶಿಕ್ಷಕರು ಭಾಳ ಪ್ರೀತಿಯಿಂದ ನಿಮ್ಮನ್ನೆಲ್ಲ ನೋಡ್ಕೋತಾರೆ. ಯಾಕೆ ಅಂತಂದರೆ ನಮ್ಮ ಮೀಟಿಂಗ್ ಸಭೆ ಕರೆದಾಗ ನಮ್ಮ ಅರಕಲಗೂಡು ಇವತ್ತು ನಮ್ಮ Hassan ಜಿಲ್ಲೆಯಲ್ಲಿ ಎಷ್ಟು ಶಿಕ್ಷಣ ಸಂಸ್ಥೆಗಳಿದ್ದಾವೋ ಅದಕ್ಕಿಂತ ಉತ್ತಮವಾದಂತಹ SLC result ಕೊಟ್ಟಿದೆ ಇವತ್ತು ನಿಮ್ಮ ಅರಕಲಗೂಡು BGS. ಸ್ಟೇಟ್ಗೂ ಎಷ್ಟೋ ರ್ಯಾಂಕ್ ಇದೆ, ಜಿಲ್ಲೆಗೂ ಕೂಡ ಎಷ್ಟೋ ರ್ಯಾಂಕ್ ಇದೆ, ತಾಲೂಕಿಗೆ ನಿಮ್ಮದೇ ಪ್ರಥಮ ನಿಮ್ಮ ಸ್ಕೂಲು. ಬಾಲಗಂಗಾಧರ ಸ್ವಾಮೀಜಿಯವರು ಈ ತಾಲೂಕಿನಲ್ಲಿ ಒಂದು ಸಂಸ್ಥೆ ಕಟ್ಟಬೇಕು ಅಂತೇಳಿ ಸಂಕಲ್ಪ ಮಾಡಿದ್ರು. ಆ ಸಂಸ್ಥೆ ಎಮ್ಮರವಾಗಿ ಬೆಳೆದಿದೆ. ನೀವು ಆ ಸಂಸ್ಥೆಗೆ ನಿಮ್ಮ ಮಕ್ಕಳನ್ನ ಸೇರಿಸಿದಿರಿ. ನಿಮ್ಮ ಜವಾಬ್ದಾರಿ ಮಕ್ಕಳನ್ನ ವಿದ್ಯಾವಂತನಾಗಿ ಮಾಡೋದು, ವಿವೇಕವಂತನಾಗಿ ಮಾಡೋದು. ಯಾಕೆ ವಿವೇಕವಂತರಾಗಬೇಕು? ತಾಯಿ ಭುವನೇಶ್ವರಿ ನರೇಂದ್ರನಾಗಿದ್ದ. ಯಾರು? ವಿವೇಕಾನಂದನ ಹೆಸರೇನು ಫಸ್ಟು? ನರೇಂದ್ರನಾಗಿದ್ದ. ಆ ನರೇಂದ್ರನಾಗಿರ್ಬೇಕಾದ್ರೆ ತಾಯಿ ಸಂಸ್ಕಾರ ಕೊಟ್ಟಂತಕ್ಕೆ ಇವತ್ತು ಅವನೇನಾದ? ವಿಶ್ವಗುರುವಾದ ಸ್ವಾಮಿ ವಿವೇಕಾನಂದರಾದ. ತಾಯಿ ಜೋಪಾನ ಮಾಡಲಿಲ್ಲ ಅಂತಂದ್ರೆ ಮಕ್ಕಳು ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಈ ಕಥೆಯನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದ್ಸಲ ತಾಯಿ ಕೇಳ್ತಾಳೆ, ನೀನೇನಾಗ್ತೀಯ ಮಗನೇ ಅಂತ. ತೊಡೆ ಮೇಲೆ ಕುಂಡಿಸ್ಕೊಂಡು, ಈಗ ನೀವೆಲ್ಲ ಅಕ್ಷರಾಭ್ಯಾಸ ಮಾಡಿಸ್ಬೇಕಾದ್ರೆ ತೊಡೆ ಮೇಲೆ ಕುಂಡಿಸ್ಕೊಂಡು ಮಕ್ಕಳು ಪ್ರೀತಿಯಿಂದ ಕಿವಿಲಿ ಇವತ್ತು ಓಂ ನಮಃ ಶಿವಾಯ ಅಂತ ಹೇಳಿದ್ರಿ, ಓಂ ಅಂತ ಬೀಜ ಮಂತ್ರ ಹೇಳಿದ್ರಿ, ನಿಮ್ಮ ಮನೆ ದೇವರ ಹೆಸರೆಲ್ಲ ಹೇಳಿ, ನಿಮ್ಮ ತಂದೆ ತಾಯಿಗಳ ಆಶೀರ್ವಾದ, ನಿಮ್ಮ ಆಶೀರ್ವಾದ ನಿಮ್ಮ ಮಕ್ಕಳ ಮೇಲೆ ಇರಬೇಕು. ಅವಾಗ ತಾಯಿ ಕೇಳ್ತಾರೆ ತೊಡೆ ಮೇಲೆ ಕುಂಡಿಸ್ಕೊಂಡು, ತಾಯಿ ಭುವನೇಶ್ವರಿ, ಮಗ ನೀನೇನಾಗ್ತೀಯ ಮಗನೇ ಅಂತ. ಇವತ್ತು ನಿಮ್ಮ ಮಕ್ಕಳು ಕೇಳ್ತೀರಿ ನೀವೇನಾಗ್ತೀರಿ ಅಂತ. ಏನಾದರೂ ಪೊಲೀಸ್ ಆಯ್ತೀನಿ ಅಂತ ಅಂದ್ರೆ ಒಂದೆರಡು ಒದೆ ಜಾಸ್ತಿ ಬೀಳ್ತವೆ ತಲೆ ಮೇಲೆ. ವಾಚ್ಮ್ಯಾನ್ ಆಯ್ತೀನಿ, P1 ಆಯ್ತೀನಿ, ಮೇಸ್ಟ್ರ್ ಆಯ್ತೀನಿ, ಏನಾದರೂ ಬೇರೆ ಮಾತನ್ನ ಹೇಳ್ಬಿಟ್ರೆ ನಿಮ್ಗೆ ಮುಗ್ದೈತೆ ಕತೆ. ನಿಮಗೆ ಇಂಜಿನಿಯರ್ ಆಗ್ತೀನಿ ಅಂದ್ರೆ ಸ್ವಲ್ಪ ಖುಷಿ, ಡಾಕ್ಟರ್ ಆಯ್ತೀನಿ ಅಂದ್ರೆ ಇನ್ನೂ ಖುಷಿ, DC ಆಯ್ತೀನಿ ಅಂತಂದ್ರೆ 3-4 ಬುದ್ಧಿ ಜಾಸ್ತಿ ಕೊಡ್ತೀನಿ, IAS office ಆಯ್ತೀನಿ ಅಂತ ಏನೋ ನಿಮ್ಮ ಮಕ್ಕಳ ಬಾಯಲ್ಲಿ ಬಂದ್ಬಿಟ್ರೆ ಮುಗ್ದೈತೆ ಕತೆ. ಆದ್ರೆ ತಾಯಿ ಕೇಳಿದ್ರು ನೀನಾಗ್ತೀಯ ಮಗನೇ ಅಂತ. ದಿನನಿತ್ಯ ಅವ್ರ ಮನೆ ಮುಂದೆ ಒಂದು ಸಾರೋಟ್ ಓಡಾಡ್ತಿತ್ತು. ಏನ್ ಹೇಳಿ? ಕುದುರೆ ಸಾರೋಟ್ ಗೊತ್ತಲ್ಲ, ಕುದುರೆ, ದೊಡ್ಡ ಕುದುರೆ, ದೊಡ್ಡ ರಥ.
ಸ್ವಾಮಿ ಇನ್ನೂ ವಿವೇಕಾನಂದ ಆಗಿಲ್ಲ, ನರೇಂದ್ರನಾಗಿರ್ಬೇಕು, ಸಣ್ಣ ಪುಟ್ಟ ಮಗು ಆಗಿರ್ಬೇಕಾದ್ರೆ ಏನಂದ್ಬಿಟ್ಟ ಬಾಯಿ ತಪ್ಪಿ, ಅಮ್ಮ ನಾನು ನಮ್ಮ ಮನೆ ಮುಂದೆ ಹೋಗುತ್ತಲ್ಲ ಸಾರೋಟು ಓಡಿಸುವಂಥ ಡ್ರೈವರ್ ಆಗ್ಬೇಕು ನಾನು ಅಂತ. ತಾಯಿ ಸಿಟ್ಟು ಬರ್ಬೇಕಲ್ವಾ? ಸಿಟ್ಟು ಬರಲಿಲ್ಲ. ಆಯ್ತು ಮಗನೇ, ನೀನು ಡ್ರೈವರ್ ಆಗ್ಬೇಕಾ ಆಗು ಅಂತ ಹೇಳಿ ಮನೆ ಒಳಗೆ ಕರ್ಕೊಂಡೋಗಿ ಏನ್ ತೋರ್ಸಿದ್ಲ ಅವಳು ತಾಯಿ? ಏನ್ ತೋರ್ಸಿದ್ಲು? ದೊಡ್ಡ ಫೋಟೋವನ್ನ ತೋರಿಸಿದ್ಲು. ಕೃಷ್ಣ ಅರ್ಜುನ ಇರುವಂತ ರಥ ಇರುವಂತ ಫೋಟೋವನ್ನ ತೋರಿಸಿ ಉಪದೇಶ ಮಾಡಿದ್ಲು ತಾಯಿ. ನೀನ್ ಡ್ರೈವರ್ ಆಗ್ಬೇಕಾ? ಯಾವ ಡ್ರೈವರ್ ಆಗ್ಬೇಕು ನೀನು? ಕೃಷ್ಣ ಮುಂದೆ ಕೂತ್ಕೊಂಡು ಏನ್ ಇಟ್ಕೊಂಡಿದ್ದಾನೆ? ಕುದುರೆ ಇಟ್ಕೊಂಡಿದ್ದಾನಲ್ವಾ? ಕುದುರೆ ಅದಕ್ಕೇನಂತಾರೆ? ಅಗಮ್. ನೀನ್ ಡ್ರೈವರ್ ಆಗ್ಬೇಕಾದ್ರೆ ಯಾವ ರೀತಿ ಡ್ರೈವರ್ ಆಗ್ಬೇಕು? ಕೃಷ್ಣನಂತ ರಥ ಓಡಿಸುವಂತ ಡ್ರೈವರ್ ಆಗ್ಬೇಕು ನೀನು ಅಂತೇಳಿ ತಾಯಿ ಅವತ್ತು ಆಶೀರ್ವಾದ ಮಾಡ್ತಾಳೆ. ಅವಾಗ ಏನಾಗ್ತಾನೆ ವಿವೇಕಾನಂದ? ನರೇಂದ್ರನಾಗಿದ್ದವನು ವಿಶ್ವ ರಥವನ್ನ ಓಡಿಸುವಂತ ಸಾರಥಿಯಾದ, ವಿಶ್ವಗುರುವಾದ. ಅದಕ್ಕೋಸ್ಕರ ನಮ್ಮ ಮಕ್ಕಳಿಗೆ ಬಹಳ ಜೋಪಾನವಾಗಿ ಹೆಜ್ಜೆ ಹೆಜ್ಜೆಗೂ ನಾವು ಅಲಕ್ಷ್ಯ ಮಾಡ್ದಲೆ ಲಕ್ಷ್ಯ ಇಟ್ಟು ನಮ್ಮ ಮಗನ್ನ ಎಲ್ಲ ಪೂರ್ಣ ಪ್ರಮಾಣದ ಜ್ಞಾನವನ್ನು ಅರಿತು ನಮ್ಮ ಮಗನಿಗೆ ಏನೆಲ್ಲ ತುಂಬಬೇಕು, ಉಪದೇಶ ಮಾಡಬೇಕು. ನಮ್ಮ ಮಾತುಗಳು ಬೆಳೆಯುವಾಗ ಅಂತ ಹೇಳ್ತಾರೆ ಗೊತ್ತಾ ನಿಮ್ಗೆ? ಮೊಳಕೆಯಲ್ಲಿ ಏನಂತ ಹೇಳ್ತಾರೆ ಗಾದೆ ಗೊತ್ತಲ್ಲ, ಬೆಳೆಯುವ ಸಿರಿ ಮೊಳಕೆಯಲ್ಲಿ. ನಿಮ್ಗೆ ಹೇಳ್ತಿ ಯಾರು ಗಾದೆ ಹೇಳ್ತಾ ಇಲ್ಲ ಈಗ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ, ಮೊಳಕೆನೇ ಸರಿ ಇಲ್ಲ ಅಂತಂದ್ರೆ ಎಮ್ಮರವಾಗಿ ಬೆಲ್ಲಕ್ಕೆ ಸಾಧ್ಯನಾ? ಅದಕ್ಕೋಸ್ಕರ ಸ್ವಲ್ಪ ಇವೆಲ್ಲ ಜ್ಞಾನ ಬರಲಿ. ಯಾವ ಮಗು ತಂದೆ ತಾಯಿ ತೊಡೆ ಮೇಲೆ ಕೂತ್ಕೊಂಡು ಜ್ಞಾನದ ಅಂಕುರಾರ್ಪಣೆಯನ್ನ ಮಾಡ್ತಾನೋ ಅವನ ಮಗನಿಗೆ ಉತ್ತಮ ಸಂಸ್ಕಾರ ಬರಲಿ ಅಂತ. ನೀವೆಲ್ಲೋ ಹೋಗ್ತೀರಿ, ಶೃಂಗೇರಿಗೆ ಹೋಗೋ, ಧರ್ಮಸ್ಥಳಕ್ಕೆ ಹೋಗೋ, ಕುಕ್ಕೆ ಎಲ್ಲೋ ಹೋಗಿ ಒಬ್ಬರೇ ನೀವು ಮಾಡಿಸ್ಕೊಂಡ್ ಬರ್ತೀರಿ. ಆದ್ರೆ ಒಟ್ಟಿಗೆ ಸೇರಿ ಮಾಡಿದಂಥ ಶಾಸ್ತ್ರೋಕ್ತವಾಗಿ ನೀವು ಅರ್ಚಕರಿಗೆ ಏನು ಕಾಣಿಕೆ ಕೊಡ್ಲಿಲ್ಲ, ಬಸ್ ಚಾರ್ಜ್ ಹಾಕ್ಲಿಲ್ಲ, ಎಲ್ಲೂ ಹೋಗ್ಲಿಲ್ಲ, ಶ್ರಮ ಇಲ್ದಲೇ ನಿಮ್ಮ ಶಾಲೆಯಲ್ಲೇ ಜ್ಞಾನದ ಅಂಕುರಾರ್ಪಣೆ ಕಾರ್ಯಕ್ರಮನ ತಂದೆ ತಾಯಿ ತೊಡೆಯ ಮೇಲೆ ಇಷ್ಟೆಲ್ಲ ಪೂಜೆ ನೋಡಿ, ಕ್ರಮವಾಗಿ ಎಷ್ಟು ಗಣಪತಿ ಪೂಜೆ ಆಯಿತು, ಶಾರದಾ ಪೂಜೆ ಆಯಿತು, ಮತ್ತು ಅದನ್ನೆಲ್ಲ ನೀರೆಲ್ಲ ಪ್ರೋಕ್ಷಣೆ ಮಾಡಿ ನಿಮಗೆ ಎಲ್ಲರಿಗೂ ಗಂಧ ತಿಲಕವನ್ನು ಹಚ್ಚಿಸಿ ಅಕ್ಷತೆ ಹಾಕಿಸಿ ತಂದೆ ತಾಯಿಗಳಿಗೆಲ್ಲ ಆಶೀರ್ವಾದ ಮಾಡಿ. ಸ್ವಲ್ಪ ನಿಧಾನ ಆಯಿತು, ನಿಮ್ಮೆಲ್ಲ ಕೂತು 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 ಸ್ವಲ್ಪ ಹಿಂಸೆ ಆಗಿರ್ಬೋದು. ನಾವು ಕೂತಿದ್ದೀವಲ್ಲ ನಿಮಗೋಸ್ಕರ, ನಾವೇನು ಅಲ್ಲಾಡಿದೀವ? ನೀವು ಸ್ವಲ್ಪ ಆಚೆ ಈಚೆ ಹೋಗಿ ಬರ್ಬೋದು. ನಾವು ಅದು ಪೂಜೆ ಮುಗಿಯೋವರೆಗೂ ಎಲ್ಲೂ ಹೋಗಂಗಿಲ್ಲ. ನಾವು ಬೆಳಗ್ಗೆ ಇವತ್ತು ಆಷಾಢ ಶುಕ್ರವಾರ ಕುಂದೂರು ಮಠ, ಅಲ್ಲೊಂದು ದೊಡ್ಡ ಆದಿಶಕ್ತಿ ಮೆಳಿಯಮ್ಮ, ಚಾಮುಂಡೇಶ್ವರಿ ಆದಿಶಕ್ತಿ ಮೆಳಿಯಮ್ಮ ದೇವಿ ಅಂತ ಅಲ್ಲಿ ಹೋಗಿ ಪ್ರಾರ್ಥನೆಯನ್ನ ಮಾಡಿ ಆ ನಂತರ ಅರಕಲಗೂಡು ಬಂದಂಥ ಇಲ್ಲೊಂದು ಅಧಿದೇವತೆ ದೊಡ್ಡಮ್ಮ ತಾಯಿ, ಅಲ್ಲಿಗೆ ಹೋಗಿ ಪೂಜೆ. ಯಾಕೆ ಪೂಜೆ ಮಾಡಿದ್ವಿ? ನಮ್ಮ ಶಾಲೆಯಲ್ಲಿ ನಮ್ಮ ಪೋಷಕರು ತಂದೆ ತಾಯಿಗಳು ಇವತ್ತು ಜ್ಞಾನಾಂಕುರ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತಾಯಿ ಅವ್ರಿಗೆಲ್ಲ ಒಳ್ಳೇದು ಮಾಡು ಅಂತೇಳಿ ನಾವು ಕೂಡ ಮೊಡ್ಲಕ್ಕಿ ಕೊಟ್ಟು ಇವತ್ತು ಏನು ನಿಮ್ಮೆಲ್ಲರ ಪರವಾಗಿ ಏನು ಕೊಟ್ಟಿದ್ವಿ ನಾವು ದೊಡ್ಡಮ್ಮನಿಗೆ? ಮೊಡ್ಲಕ್ಕಿ, ಅಕ್ಕಿ, ಬೆಲ್ಲ, ಕೊಬ್ಬರಿ, ತೆಂಗಿನಕಾಯಿ, ಸೀರೆ, ಬಳೆ ಎಲ್ಲವನ್ನು ಸಮರ್ಪಿಸಿ ದೊಡ್ಡಮ್ಮನ ತಾಯಿಗೆ. ಯಾಕಂದ್ರೆ ಇಲ್ಲಿ ಬರಬೇಕಾದ್ರೆ ದೊಡ್ಡಮ್ಮನ ತಾಯಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಪೋಷಕರಿಗೆ, ನಮ್ಮ ಪೋಷಕರ ಮಕ್ಕಳಿಗೆ ಇವತ್ತು ಜ್ಞಾನಾಂಕುರ ಕಾರ್ಯಕ್ರಮ ಇದೆ ಮಹಾತಾಯಿ, ಅವಾಗೆಲ್ಲ ಒಳ್ಳೇದು ಮಾಡು ಅಂತೇಳಿ ಅಮ್ಮನನ್ನು ಪ್ರಾರ್ಥನೆಯನ್ನು ಮಾಡಿ. ಮುಖ್ಯ ಉದ್ದೇಶ ಮೂರು ಬಹಳ ತಂದೆ ಜನ್ಮ ಕೊಟ್ಟಂಥ ತಂದೆ ತಾಯಿಗಳು ಮತ್ತು ಗುರುಗಳು, ಈ ಮೂರು ಬಹಳ ಮುಖ್ಯ. ನಾವು ನೀವೆಲ್ಲ ಸೇರಿ ತಂದೆ ತಾಯಿಗಳು ಮತ್ತು ಗುರುಗಳು ಸೇರಿ ನಮ್ಮ ಮಕ್ಕಳನ್ನ ವಿದ್ಯಾವಂತನಾಗಿ ಮಾಡಿ, ಬುದ್ಧಿವಂತನಾಗಿ ಮಾಡಿ, ವಿವೇಕವಂತನಾಗಿ ಮಾಡಿ, ಶ್ರದ್ಧಾವಾನ್ ಲಭತೆ ಜ್ಞಾನಂ, ಶ್ರದ್ಧೆಯಿಂದ ಕಲಿಸಿದಂಥ ವಿದ್ಯೆ ಯಾವ ಜೀವಂಚ ವಿದ್ಯೆಯ. ಅನ್ನದಾನ ಮಾಡ್ಬೋದು, ಏನೇನೋ ಪುಣ್ಯ ಕೆಲಸ ಮಾಡ್ಬೋದು ನಾವು, ಅದು ಎಲ್ಲಿವರೆಗೂ ಇರುತ್ತೆ? ಇವತ್ತು ಹೊಟ್ಟೆ ತುಂಬ ಊಟ ಮಾಡಿದ್ರೆ ಮತ್ತೆ ನಾವು ರಾತ್ರಿ ಊಟ ಮಾಡಲೇಬೇಕಲ್ವಾ? ರಾತ್ರಿ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಅದಕ್ಕೆ ಹೇಳ್ತಾರೆ ಅನ್ನದಾನಂ ಪರಂ ದಾನಂ ವಿದ್ಯಾದಾನ ಮತಪರಂ ಅನ್ನೇನಾಕ್ಷಣಿಕ ತೃಪ್ತಿ ಯಾವ ಜೀವಂಚ ವಿದ್ಯೆಯ. ಎಲ್ಲಿವರೆಗೂ ನನ್ನ ಮಗ ಬದುಕಿರ್ತಾನೋ ಅಲ್ಲಿವರೆಗೂ ಅವನ ಜೊತೆ ಇರುವಂಥ ವಸ್ತುಗಳನ್ನ ಕೊಡ್ಬೇಕು ನಾವು ಅವನಿಗೆ. ಆ ವಸ್ತು ಯಾವುದು? ವಿದ್ಯೆ, ಬುದ್ಧಿ. ಬುದ್ಧಿ ಇರಬೇಕು. ನೀವೆಲ್ಲ ನೋಡಿದ್ರಿ, ಎಷ್ಟೋ ಜನ ಡಾಕ್ಟರ್ ಆಗಿರ್ತಾರೆ, ಇಂಜಿನಿಯರ್ಸ್ ಆಗಿರ್ತಾರೆ, ಆಫೀಸರ್ಸ್ ಆಗಿರ್ತಾರೆ. ಅವ್ರ ತಂದೆ ತಾಯಿಗಳನ್ನ ಎಲ್ಲಿ ಕರ್ಕೊಂಡು ಹೋಗಿರಲ್ಲ? ಆಸ್ಪತ್ರೆ ಕರ್ಕೊಂಡು ಹೋಗಿರಲ್ಲ, ನೋಡ್ಕೊಂಡಿರಲ್ಲ. ಅದಕ್ಕೆ ಮಕ್ಕಳು ವಿದ್ಯೆ ಇದ್ರೆ ಸಾಲದು, ಹೃದಯವಂತನಾಗಿ ನಮ್ಮ ಮಕ್ಕಳನ್ನ ಬೆಳೆಸೋಣ, ವಿವೇಕವಂತನಾಗಿ ನಮ್ಮ ಮಕ್ಕಳನ್ನ ಬೆಳೆಸೋಣ, ವಿನಯವಂತರಾಗಿ ನಮ್ಮ ಮಕ್ಕಳನ್ನ ಬೆಳೆಸೋಣ ಅಂತೇಳಿ ನಾನು ನಿಮ್ಮೊಟ್ಟಿಗೆ ಸೇರಿ ಇವತ್ತು ಏನ್ ಕಾರ್ಯಕ್ರಮ ಮಾಡಿದ್ದೀವಿ? ಜ್ಞಾನದ ಅಂಕುರಾರ್ಪಣೆ. ಅಂಕುರಾರ್ಪಣೆ ಅಂತ ಅಂದ್ರೆ ಬೀಜವನ್ನ, ಜ್ಞಾನದ ಬೀಜವನ್ನ ಬಿತ್ತಬೇಕ ಇವತ್ತು ಗಾಯತ್ರಿ ಮಂತ್ರದಿಂದ. ಇವತ್ತು ಸರಸ್ವತಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತೆಲ್ಲ ದೇವತೆಗಳು ನಮ್ಮ ಮಕ್ಕಳನ್ನ ಕಾಪಾಡಲಿ. ಇವತ್ತು ಆಷಾಢ ಮಾಸದ ಮೊದಲನೇ ಶುಕ್ರವಾರ, ಇವತ್ತು ವಿಶೇಷ ದಿನ. ಮತ್ತೆ ನವರಾತ್ರಿಯಲ್ಲಿ ವಿಜಯದಶಮಿ ದಿವಸ, ಮತ್ತೆ ಮಕ್ಕಳಿಗೆ ಯಾವ ನಕ್ಷತ್ರದಲ್ಲಿ ಮನೆಯಲ್ಲೂ ಕೂಡ ಮಾಡುವಂಥ ಕಾರ್ಯಕ್ರಮ ಇವತ್ತು ನೀವೆಲ್ಲ ಒಟ್ಟಿಗೆ ಸೇರಿ ಎಲ್ಲ ತಂದೆ ತಾಯಿಗಳು ಮಕ್ಕಳಿಗೆ ಈ ಜ್ಞಾನದ ಅಂಕುರಾರ್ಪಣೆಯನ್ನ ಮತ್ತೆ ಅಕ್ಷರ ಅಭ್ಯಾಸವನ್ನ, ಓಂ ಅಂತ ಅಂದ್ರೆ ಇಡೀ ಬ್ರಹ್ಮಾಂಡದ ವ್ಯವಸ್ಥೆಯಲ್ಲಿ ಆ ಉ ಮತ್ತೇನು ಮ, ಇದು ಮೂರು ಸೇರಿ ಏನಾಯ್ತು? ಓಂಕಾರ. ಆ ಅಂತ ಏನಾಗ್ತದೆ ಅದು? ಇದು ಬೀಜ ಮಂತ್ರ. ಈ ಬೀಜ ಮಂತ್ರವನ್ನ ನಿಮ್ಮ ಮಕ್ಕಳ ಕಿವಿಯಲ್ಲಿ ಹೇಳಿದಿರಿ, ನಿಮ್ಮ ಮನೆ ದೇವರ ಹೆಸರನ್ನ ಹೇಳಿದಿರಿ. ಇವತ್ತು ತೊಡೆ ಮೇಲೆ ಕುಂದಿಸ್ಕೊಂಡು ತಾಯಿ ಮಾಡಿದಂಥ ಆಶೀರ್ವಾದ ನಿಮ್ಮ ಮಕ್ಕಳಿಗೆ ಶಾಶ್ವತವಾಗಿ ಆ ಸ್ಪರ್ಶದ ಜ್ಞಾನ ಉಂಟಾಗಲಿ ಅಂತ ನಾನು ಕೂಡ ಜ್ಞಾನದ ಅಧಿದೇವತೆ ವಾಗ್ದೇವಿ ನಮಃ. ನಮ್ಮ ಮಕ್ಕಳಿಗೆ ಒಳ್ಳೆ ಮಾತು ಬರಲಿ, ಒಳ್ಳೆ ಮಾತುಗಳು, ಕೆಟ್ಟ ಮಾತುಗಳು ಬರೋದು ಬೇಡ. ಏನ್ ಮಾತು ಬರಬೇಕು? ಒಳ್ಳೆ ಮಾತುಗಳು. ಪೃಥಿವ್ಯಾಂ ತ್ರಿಣಿರತ್ನಾನಿ ಜಲ ಅನ್ನ ಸುಭಾಷಿತ. ಭೂಮಿಯಲ್ಲಿ ಭೂಲೋಕದಲ್ಲಿ ಮೂರು ವಸ್ತುಗಳು ಸಿಗ್ತವಂತ ನಮಗೆ. ಪೃಥಿವ್ಯಾಂ ತ್ರಿಣಿರತ್ನಾನಿ, ಮೂರು ರತ್ನ ಯಾವ್ದಪ್ಪ ಅಂತ ಅಂದ್ರೆ ಪೃಥಿವ್ಯಾಂ ತ್ರಿರತ್ನಾನಿ ಜಲ. ನಮ್ಗೆ ನೀರು ಬೇಕೇ ಬೇಕಲ್ವಾ? ಯಾವ